ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣದ ಬಗ್ಗೆ ಸಂಬಂಧಪಟ್ಟ ಹಾಗೆ ಸಮಾಸಗಳು ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇನ್ನೇನು ಕೇವಲ 5 ದಿನಗಳಷ್ಟೇ ಎಕ್ಸಾಮ್ಗೆ ಬಾಕಿ ಇರೋದ್ರಿಂದ ಕನ್ನಡ ವ್ಯಾಕರಣ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಬಹಳಷ್ಟು ವೀಡಿಯೋಸ್ಗಳನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರು ನೋಡಿಲ್ಲ ಅವರು ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ. ಸೊ ಲಿಂಕ್ ಬೇಕಂತಂದರೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ಅಪ್ಲೋಡ್ ಮಾಡಿರ್ತೀನಿ. ಸೊ ಇಲ್ಲ ಅಂತ ಅಂದರೆ ಪ್ಲೇ ಲಿಸ್ಟ್ ಕೂಡ ಮಾಡಿದ್ದೀನಿ ನಾನು. ಕನ್ನಡ ಆಗಿರ್ಬೋದು, ಆಮೇಲೆ ಸಮಾಜ ವಿಜ್ಞಾನ ಆಗಿರ್ಬೋದು, ಪರಿಸರ ಅಧ್ಯಯನ, ಮ್ಯಾಥ್ಸ್ಗೆ ಸಂಬಂಧಪಟ್ಟ ಹಾಗೆ ಪ್ಲೇ ಲಿಸ್ಟ್ ಇದೆ. ಅಲ್ಲಿ ನಿಮಗೆ ಬೇಕಾದಂತಹ ಎಲ್ಲ ವೀಡಿಯೋಸ್ಗಳು ಸಿಗುತ್ತೆ. ಆ್ಯಂಡ್ ಎಕ್ಸ್ಪ್ಲನೇಷನ್ ವಿಡಿಯೋ ಕೂಡ ನಾನು ಬಹಳಷ್ಟು ಅಪ್ಲೋಡ್ ಮಾಡಿದ್ದೀನಿ. ಸೊ ಇವಾಗ ನಿಮಗೂ ಕೂಡ ಟೈಮ್ ಇಲ್ಲದೆ ಇರೋದ್ರಿಂದ, ನೀವು ಕೂಡ ಬೇರೆ ಸಬ್ಜೆಕ್ಟ್ಸ್ಗಳನ್ನ ಓದ್ಕೊಳ್ಬೇಕಾಗಿರೋದ್ರಿಂದ ನಾನು ಕ್ವೆಶನ್ ಆ್ಯಂಡ್ ಆನ್ಸರ್ ಅಷ್ಟೇ ಹೇಳ್ತಾ ಇದ್ದೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಸಮಾಸಗಳ ಬಗ್ಗೆ ಒಂದು ಸಂಪೂರ್ಣ ವಿವರವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಷ್ಟು ಸಮಾಸಗಳಿದ್ದಾವೆ, ಯಾವ್ಯಾವ ಸಮಾಸಗಳು, ಯಾವ ಉದಾಹರಣೆಗಳು ಏನೇನು, ಸೊ ಎಲ್ಲವನ್ನ ಕೂಡ ನೋಡ್ತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲಿಗೆ ಇಲ್ಲಿ ಸಮಾಸ ಅಂದರೆ ಏನು ಅಂತ ಕೇಳಿದ್ದಾರೆ. ಅಂದರೆ ಸಾರಿ, ಸಮಾಸ ಅಂದರೆ ಏನು ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ. ಸೊ ಸಮಾಸ ಅಂದರೆ ಏನು, ಸಮಾಸಗಳ ವಿಧಗಳು ಎಷ್ಟು, ಸಮಾಸಗಳು ಹೇಗಾಗತ್ತೆ ಅನ್ನೋದು ಆಯಿತಾ. ಸೊ ಇಲ್ಲಿ ಸಮಾಸ ಅಂದರೆ ಏನಂತ ಬರೆದಿದ್ದೀನಿ ನೋಡಿ. ಇಲ್ಲಿ ಎರಡು ಅಥವಾ ಅನೇಕ ಪದಗಳು ಅರ್ಥಕ್ಕೆ ಅನುಸಾರವಾಗಿ ಸೇರಿ ಮಧ್ಯದಲ್ಲಿರುವ ವಿಭಕ್ತಿ ಪ್ರತ್ಯಯವನ್ನು ಲೋಪ ಮಾಡಿಕೊಂಡು ಒಂದು ಪದವಾಗೋದನ್ನು ನಾವು ಸಮಾಸ ಅಂತ ಹೇಳಿ ಕರಿತೀವಿ. ಸೊ ಸಮಾಸದ ಎಕ್ಸ್ಪ್ಲನೇಷನ್ ಹೀಗೂ ಕೂಡ ಬರಿಬೋದು, ಅಥವಾ ಎರಡು ಅಥವಾ ಹಲವು ಪದಗಳು ಒಂದುಗೂಡಿ ಒಂದು ಶಬ್ದವಾಗುವುದಕ್ಕೆ ಸಮಾಸ ಅಂತ ಕೂಡ ಹೇಳ್ತಾರೆ ಅಂತ. ಸೊ ಇಲ್ಲಿ ವಿಭಕ್ತಿ ಪ್ರತ್ಯಯ ಯಾಕೆ ಬಂತು, ಸೊ ಅದನ್ನು ನಾನು ನೆಕ್ಸ್ಟ್ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಸೊ ವಿಭಕ್ತಿ ಪ್ರತ್ಯಯಗಳು ಯಾವುದು ಅನ್ನೋದು ನಿಮಗೆ ಗೊತ್ತಿದೆ ಅಲ್ವಾ? ಸೊ ಗೊತ್ತಿರಬೇಕು ಕೂಡ. ಸಮಾಸ ಮಾಡಬೇಕಾದ್ರೆ ಆಗಲಿ, ಸಂಧಿ ಮಾಡಬೇಕಾದ್ರೆ ಆಗಲಿ ನಮಗೆ ವಿಭಕ್ತಿ ಪ್ರತ್ಯಯಗಳ ಪರಿಚಯ ಇರಬೇಕಾಗತ್ತೆ. ಸೊ ಹೊಸಗನ್ನಡ ಆಗಿರ್ಬೋದು, ಹಾಗೆಯೇ ಹಳೆಗನ್ನಡದಲ್ಲಿ ಕೂಡ ನಮಗೆ ವಿಭಕ್ತಿ ಪ್ರತ್ಯಯಗಳ ಪರಿಚಯ ಇರಬೇಕಾಗುತ್ತೆ. ಪ್ರಥಮ ವಿಭಕ್ತಿ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಮತ್ತು ಸಂಬೋಧನ. ಸೊ ಹಾಗೆಯೇ ಅವುಗಳ ಒಂದು ಕಾರಕಾರ್ಥಗಳನ್ನು ಕೂಡ ನಾವು ತಿಳ್ಕೊಬೇಕಾಗುತ್ತೆ. ಪ್ರಥಮ ಕರ್ತೃ, ದ್ವಿತೀಯ ಕರ್ಮ, ತೃತೀಯ ಕರ್ಣ, ಹಾಗೆಯೇ ಚತುರ್ಥಿ ಸಂಪ್ರದಾನ, ಪಂಚಮಿ ಅಪದಾನ, ಷಷ್ಠಿ ಸಂಬಂಧ ಮತ್ತು ಸಪ್ತಮಿ ಅಧಿಕರಣ, ಸಂಬೋಧನ, ಅಭಿಮುಖೀಕರಣ ಅಂತ. ಸೊ ಓಕೆ, ಸೊ ಇಲ್ಲಿ ಸಮಾಸ ಅಂತಂದ್ರೆ ಏನು ಅಂತ ಗೊತ್ತಾಯ್ತು. ಒಂದು ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಪದಗಳು ಅರ್ಥಕ್ಕೆ ಅನುಸಾರವಾಗಿ ಸೇರಿ ಮಧ್ಯದಲ್ಲಿರುವ ವಿಭಕ್ತಿ ಪ್ರತ್ಯಯವನ್ನ ಲೋಪ ಮಾಡಿಕೊಂಡು ಒಂದು ಪದವಾಗುವುದನ್ನು ನಾವು ಸಮಾಸ ಅಂತ ಹೇಳಿ ಕರಿತೀವಿ ಅಂತ. ಸೊ ಸಮಾಸ ಗೊತ್ತಾಯ್ತು. ಇವಾಗ ಸಮಾಸಗಳಲ್ಲಿ ಎಷ್ಟು ವಿಧಗಳನ್ನು ನಾವು ನೋಡ್ತಾ ಹೋಗ್ತೀವಿ? ಸಮಾಸದಲ್ಲಿ ನಾವು ಒಟ್ಟಾರೆಯಾಗಿ 8 ವಿಧಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಎಷ್ಟು? 8 ವಿಧಗಳು. ಯಾವ್ಯಾವುದು ಬರುತ್ತೆ ಸಮಾಸಗಳು ಹಾಗಾದ್ರೆ? ಮೊದಲನೇದು ನೋಡಿ ತತ್ಪುರುಷ ಸಮಾಸ, ಎರಡನೇದು ಕರ್ಮಧಾರೆಯ ಸಮಾಸ, ಮೂರನೇದು ಅಂಶಿ ಸಮಾಸ, ನಾಲ್ಕನೇದು ದ್ವಿಗು ಸಮಾಸ, ಐದನೇದು ದ್ವಂದ್ವ ಸಮಾಸ, ಆರನೇದು ಬಹುರ್ವೀಹಿ ಸಮಾಸ, ಏಳನೇದು ಕ್ರಿಯಾ ಸಮಾಸ ಮತ್ತೆ ಎಂಟನೇದು ಗಮಕ ಸಮಾಸ.
ಸೊ ಸಮಾಸ ಅಂದ್ರೆ ಏನು ಗೊತ್ತಾಯ್ತು, ಸಮಾಸಗಳಲ್ಲಿ ಎಷ್ಟು ವಿಧಗಳಿವೆ ಅನ್ನೋದು ಕೂಡ ಗೊತ್ತಾಯ್ತು. ಸೊ ಇವಾಗ ಮೊದಲನೇ ಸಮಾಸ ತತ್ಪುರುಷ ಸಮಾಸದ ಬಗ್ಗೆ ನಾವು ತಿಳ್ಕೊಬೇಕಾಗುತ್ತೆ. ಏನು ತತ್ಪುರುಷ ಸಮಾಸ ಅಂತ ಹೇಳಿದ್ರೆ, ತತ್ಪುರುಷ ಸಮಾಸವನ್ನ ನಾವು ಹೇಗೆ ಮಾಡೋದು, ಹೇಗೆ ಐಡೆಂಟಿಫೈ ಮಾಡೋದು ಅಂತ. ಸೊ ಇಲ್ಲಿ ತತ್ಪುರುಷ ಸಮಾಸ ಅಂತ ಹೇಳಿದ್ರೆ ಏನು? ಎರಡು ನಾಮಪದಗಳು ಸೇರಿ ಸಮಾಸ ಪದವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ತತ್ಪುರುಷ ಸಮಾಸ ಅಂತ ಹೇಳಿ ಕರಿತೀವಿ ಅಂತ. ಸೊ ಮೇನ್ ಆಗಿ ನಮಗೆ ಸಮಾಸಗಳಾಗ್ಲಿ ಸ್ನೇಹಿತರೆ, ಸಂಧಿಗಳಾಗ್ಲಿ ನಾವು ಬಿಡಿಸಿ ಬರಿಬೇಕಾದ್ರೆ ಅದನ್ನ ವಿಗ್ರಹವಾಕ್ಯ ಅಂತ ಹೇಳಿ ಕರಿತೀವಿ. ಅಂದ್ರೆ ವಿಗ್ರಹವಾಕ್ಯ ಅಂದ್ರೆ ಏನು? ಸಮಾಸದ ಅರ್ಥವನ್ನ ಬಿಡಿಸಿ ಹೇಳುವ ಮಾತುಗಳ ಗುಂಪಿಗೆ ನಾವು ವಿಗ್ರಹವಾಕ್ಯ ಅಂತ ಹೇಳಿ ಕರಿತೀವಿ. ಓಕೆನಾ? ಸೊ ಈ ಒಂದು ಇದರಲ್ಲಿ ಪೂರ್ವ ಪದ ಯಾವುದು, ಉತ್ತರ ಪದ ಯಾವುದು ಅನ್ನೋದನ್ನ ನಾವು ಕರೆಕ್ಟಾಗಿ ಏನ್ ಮಾಡ್ಬೇಕಾಗುತ್ತೆ, ತಿಳ್ಕೊಬೇಕಾಗುತ್ತೆ. ಸೊ ಸಮಾಸ ಮಾಡ್ಬೇಕಾದ್ರಾಗ್ಲಿ ಸಂಧಿ ಮಾಡ್ಬೇಕಾದ್ರಾಗ್ಲಿ ಮೊದಲನೇ ಪದ ಯಾವಾಗ್ಲೂ ಕೂಡ ಏನಾಗಿರುತ್ತೆ, ಪೂರ್ವ ಪದ ಆಗಿರುತ್ತೆ. ಅದಾದ್ಮೇಲೆ ಬರ್ತಕ್ಕಂತಹ ಪ್ಲಸ್ನ ನಂತರ ಬರ್ತಕ್ಕಂಥದ್ದು ಏನು, ಉತ್ತರ ಪದ ಆಗಿರುತ್ತೆ. ಸೊ ಅದನ್ನ ನಾವು ಮೇನ್ ಆಗಿ ತಿಳ್ಕೊಂಡ್ಬಿಟ್ರೆ ಏನು ಸಮಾಸಗಳನ್ನ ಬಿಡಿಸೋದಾಗ್ಲಿ ಅಥವಾ ಸಂಧಿಗಳನ್ನ ಬಿಡಿಸೋದಾಗ್ಲಿ ಬಹಳ ಈಸಿ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಎರಡು ನಾಮಪದಗಳು ಸೇರಿ ಸಮಾಸ ಆಗಬೇಕಾದ್ರೆ ಉತ್ತರ ಪದದ ಅರ್ಥ ಅಲ್ಲಿ ಪ್ರಧಾನವಾಗಿರ್ಬೇಕು, ಆಯ್ತಾ? ಸೊ ಅಂತಹ ಒಂದು ಸಮಾಸವನ್ನ ನಾವೇನಂತ ಹೇಳಿ ಕರಿತೀವಿ, ತತ್ಪುರುಷ ಸಮಾಸ ಅಂತ ಹೇಳಿ ಕರಿತೀವಿ. ಸೊ ಇದನ್ನ ಇವಾಗ ಎಕ್ಸಾಂಪಲ್ನ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತಾ ಹೋದ್ರೆ ಮೇ ಬಿ ನಿಮ್ಗೆ ಅರ್ಥ ಆಗುತ್ತೆ. ಸೊ ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಸಂಜೆಗೆಂಪು ಅಂತಕ್ಕಂತಹ ಒಂದು ಪದ. ಸೊ ಈ ಸಂಜೆಗೆಂಪು ಪದವನ್ನ ನಾವು ಬಿಡಿಸಿದಾಗ ಏನಾಗುತ್ತೆ, ಸಂಜೆಯ ಪ್ಲಸ್ ಕೆಂಪು ಅಂತ ಆಗತ್ತೆ. ಸೊ ಸಂಜೆ ಅನ್ನೋದು ಇಲ್ಲಿ ಏನು, ಪೂರ್ವ ಪದ ಅಂತ ಹೇಳ್ತೀವಿ. ಹಾಗೆಯೇ ಕೆಂಪು ಅನ್ನೋದು ಇಲ್ಲಿ ಉತ್ತರ ಪದ ಆಗತ್ತೆ. ಓಕೆನಾ? ಸಂಜೆ ಅನ್ನೋದು, ಒಂದ್ ನಿಮಿಷ, ಓಕೆ, ಸಂಜೆ ಅನ್ನೋದು ಇಲ್ಲಿ ಸಂಜೆ ಬಂದ್ಬಿಟ್ಟು ಪೂರ್ವ ಪದ, ಕೆಂಪು ಅನ್ನೋದು ಉತ್ತರ ಪದ. ಸೊ ಇಲ್ಲಿ ಏನ್ ಕೊಟ್ಟಿದ್ದಾರೆ, ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ರೆ ಅಂತ ಕೇಳಿದ್ದಾರೆ. ಸೊ ಕೆಂಪು ಅನ್ನೋದು ಉತ್ತರ ಪದದ ಅರ್ಥ ಏನಾಗಿದೆ ಇಲ್ಲಿ, ಏನು ಇಂಪಾರ್ಟೆಂಟ್ ಆಗಿದೆ. ಸಂಜೆ ಹೇಗಿದೆ, ಕೆಂಪಾಗಿದೆ, ಕೆಂಪಾದ ಸಂಜೆ. ಸೊ ಇಲ್ಲಿ ಸಂಜೆಯ ಕೆಂಪು ಅಂದ್ರೆ ಸಂಜೆಯ ಪ್ಲಸ್ ಕೆಂಪು ತತ್ಪುರುಷ ಸಮಾಸಕ್ಕೆ ಬರುತ್ತೆ. ಸೊ ತತ್ಪುರುಷ ಸಮಾಸ ಅಂತ ಅಂದಾಗ ಏನ್ ಇಂಪಾರ್ಟೆಂಟ್ ಆಗಿರ್ಬೇಕಾಗತ್ತೆ, ಉತ್ತರ ಪದದ ಅರ್ಥ ನಾಮಪದಗಳಿಂದ ಆಗ್ತಕ್ಕಂಥದ್ದು ತತ್ಪುರುಷ ಸಮಾಸ. ಉತ್ತರ ಪದದ ಅರ್ಥ ಏನಾಗಿರ್ಬೇಕು, ಪ್ರಧಾನವಾಗಿರ್ಬೇಕು. ಸೊ ಇನ್ನೊಂದು ನೋಡಿ ಎಕ್ಸಾಂಪಲ್, ತಲೆಯಲ್ಲಿ ನೋವು, ತಲೆಯಲ್ಲಿ ನೋವು, ತಲೆನೋವು. ಸೊ ಪೂರ್ವ ಪದ ಯಾವ್ದಿದೆ, ತಲೆಯಲ್ಲಿ, ನೋವು ಅನ್ನೋದು ಉತ್ತರ ಪದ. ಸೊ ನೋವು ಅನ್ನೋದು ಇಲ್ಲಿ ಏನಾಗಿದೆ, ಪ್ರಧಾನವಾಗಿದೆ, ಅದರ ಒಂದು ಅರ್ಥ ಪ್ರಧಾನವಾಗಿರುತ್ತೆ. ಸೊ ತಲೆಯಲ್ಲಿ ನೋವು, ತಲೆನೋವು. ಸೊ ತಲೆ ಅನ್ನೋದು ಮತ್ತೆ ನೋವು ಅನ್ನೋದು ಎರಡು ಕೂಡ ನಾಮಪದಗಳೇ ಆಗಿರೋದ್ರಿಂದ ಸೊ ಉತ್ತರ ಪದದ ಅರ್ಥ ಇಲ್ಲಿ ಪ್ರಧಾನವಾಗಿದೆ. ತಲೆಯಲ್ಲಿ ಏನಾಗ್ತಿದೆ, ನೋವಾಗ್ತಿದೆ. ಸೊ ಅದು ತತ್ಪುರುಷ ಸಮಾಸಕ್ಕೆ ಉದಾಹರಣೆ.
ಆ್ಯಂಡ್ ನೆಕ್ಸ್ಟು ಮರದ ಕಾಲು, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಕಣ್ಣಿನಿಂದ ಕುರುಡು ಕಣ್ಕುರುಡು ಅಥವಾ ಕಣ್ಣುರುಡು ಕಣ್ಗುರುಡು ಅಂತ ಹೇಳ್ತಾರೆ. ತೇರು ಮರ, ತೇರಿಗೆ ಪ್ಲಸ್ ಮರ, ಕಲ್ಲು ಹಾಸಿಗೆ ಕಲ್ಲಿನ ಪ್ಲಸ್ ಹಾಸಿಗೆ, ಕಾಲು ಬಳೆ ಕಾಲಿನ ಪ್ಲಸ್ ಬಳೆ, ಬಳೆ ಮತ್ತೆ ಹಾಸಿಗೆ ಮರ ಇದೆಲ್ಲವೂ ಕೂಡ ಏನು ನಾಮಪದಗಳಲ್ವಾ, ಅದಕ್ಕೆ ಒಂದು ಹೆಸರಿನಿಂದ ನಾವು ಕರಿತಾ ಇದ್ದೀವಿ, ಒಂದು ಹೆಸರನ್ನ ಸೂಚಿಸ್ತಾ ಇದೆ. ಸೊ ಹಾಗಾಗಿ ನಾಮಪದಗಳು. ಅಂಡ್ ಇಲ್ಲಿ ನೋಡಿ ಬೆಟ್ಟದ ಇದೆಲ್ಲ ಆಯ್ತಲ್ವಾ. ಹಗಲಿನಲ್ಲಿ ಕನಸು ಹಗಲು ಗನಸು, ಉತ್ತಮೋತ್ತಮ ಅಂದ್ರೆ ಉತ್ತಮದಲ್ಲಿ ಉತ್ತಮ ಉತ್ತಮೋತ್ತಮ ಆಗುತ್ತೆ. ಅಂಡ್ ದೇವ ಮಂದಿರ, ದೇವರ ಪ್ಲಸ್ ಮಂದಿರ, ಕವಿ ವಂದಿತ ಕವಿಗಳಿಂದ ವಂದಿತ, ಪುರುಷೋತ್ತಮ ಪುರುಷರಲ್ಲಿ ಉತ್ತಮ. ಸೊ ಇದೆಲ್ಲವೂ ಏನಾಗುತ್ತೆ ಅಂದ್ರೆ ತತ್ಪುರುಷ ಸಮಾಸಕ್ಕೆ ಉದಾಹರಣೆ ಆಗುತ್ತೆ. ಸೊ ತತ್ಪುರುಷ ಸಮಾಸ ಅಂದ್ರೆ ಏನು ಅಂತ ಗೊತ್ತಾಯ್ತು. ಸೊ ಮೇನ್ ಆಗಿ ನಾವೇನ್ ತಿಳ್ಕೊಬೇಕಾಗುತ್ತೆ, ತತ್ಪುರುಷ ಸಮಾಸದಲ್ಲಿ ಪೂರ್ವ ಅಂಡ್ ಉತ್ತರ ಪದ ಎರಡು ಕೂಡ ನಾಮಪದಗಳು. ಬಟ್ ಉತ್ತರ ಪದದಲ್ಲಿ ಬರ್ತಕ್ಕಂತಹ ಒಂದು ನಾಮಪದ ಏನು ಪ್ರಧಾನವಾಗಿದ್ರೆ ಅದನ್ನ ನಾವು ತತ್ಪುರುಷ ಅಂತ ಹೇಳಿ ಕರಿತೀವಿ ಅನ್ನೋದು. ಸೊ ನೆಕ್ಸ್ಟ್ ಕರ್ಮಧಾರೆಯ ಸಮಾಸ. ಏನ್ ಕರ್ಮ ಇದು, ಇದನ್ನ ನಾವು ಬಹಳ ಬೇಗ ಐಡೆಂಟಿಫೈ ಮಾಡ್ಬಿಡ್ತೀವಿ. ಸೊ ಇದು ಈಸಿ. ಏನಕ್ಕೆ ಈಸಿ ನೋಡಿ, ಇಲ್ಲಿ ವಿಶೇಷಣ ಮತ್ತೆ ವಿಶೇಷ ಸಂಬಂಧದಿಂದ ಕೂಡಿ ಆಗ್ತಕ್ಕಂತಹ ಸಮಾಸವನ್ನ ನಾವು ಕರ್ಮಧಾರೆಯ ಸಮಾಸ ಅಂತ ಹೇಳಿ ಕರಿತೀವಿ ಅಂತೆ. ಸೊ ಇಲ್ಲಿ ನೋಡಿ ಇಂಪಾರ್ಟೆಂಟ್ ಆಗಿ ವಿಶೇಷಣ ಮತ್ತೆ ವಿಶೇಷ್ಯ ಅಂತ ಕೇಳಿರೋದು ಆಯ್ತಾ. ಸೊ ಏನು ವಿಶೇಷಣ ಮತ್ತೆ ವಿಶೇಷ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಕೆಂದಾವರೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಕೆಂದಾವರೆ ಅಂತ ಹೇಳಿದ್ರೆ ಕೆಂಪಾದ ತಾವರೆ. ಸೊ ವಿಶೇಷಣ ಮತ್ತೆ ವಿಶೇಷ, ತಾವರೆ ಹೇಗಿದೆ, ಕೆಂಪಾಗಿದೆ. ಸೊ ತಾವರೆಯನ್ನ ಅದರ ಒಂದು ಕ್ವಾಲಿಟಿಯನ್ನ ಏನು ಹೇಳ್ತಾ ಇದ್ದಾರೆ ಇಲ್ಲಿ ಹೈಲೈಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದನ್ನ ನಾವು ಏನಂತ ಹೇಳ್ತೀವಿ, ಕರ್ಮಧಾರೆಯ ಸಮಾಸ ಅಂತ ಹೇಳಿ ಕರಿತೀವಿ. ಅದರ ಜೊತೆಗೆ ಕಾರ್ಮೋಡ, ಕಾರ್ಮೋಡ ಅಂತ ಹೇಳಿದ್ರೆ ಕರಿದು ಪ್ಲಸ್ ಮೋಡ, ಮೋಡ ಯಾವ ರೀತಿಯಾಗಿದೆ, ಕಪ್ಪಾಗಿದೆ, ಮೋಡದ ಒಂದು ಕ್ವಾಲಿಟಿಯನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅಂಡ್ ನೆಕ್ಸ್ಟು ಕೆಂಬವಳ. ಸೊ ಕೆಂಬವಳ ಅಂದ್ರೆ ಕೆಚ್ಚನೆ ಪ್ಲಸ್ ಬವಳ, ಕೆಂಬವಳ ಅಂತ ಹೇಳ್ತೀವಿ. ಅಂಡ್ ನೆಕ್ಸ್ಟ್ ನೋಡಿ ಇಲ್ಲಿ ಕಮಲ ಮುಖ, ಮುಖವು ಕಮಲದಂತೆ. ಸೊ ಮುಖ ಹೇಗಿದೆ, ಕಮಲದಂತೆ. ಕಮಲವನ್ನ ಇಲ್ಲಿ ಮುಖಕ್ಕೆ ಅಥವಾ ಮುಖವನ್ನ ಕಮಲಕ್ಕೆ ಹೋಲಿಸಿದ್ದಾರೆ. ಸೊ ಹಾಗಾಗಿ ಅದರ ಒಂದು ಗುಣವನ್ನ ನಾವಿಲ್ಲಿ ಹೇಳ್ತಾ ಇರೋದ್ರಿಂದ ಇದೇನಾಗುತ್ತೆ, ಕರ್ಮಧಾರೆಯ ಸಮಾಸ. ವಿಶೇಷಣ ಮತ್ತೆ ವಿಶೇಷಣ ಯಾವುದರ ಒಂದು ವಿಶೇಷಣವನ್ನ ಹೇಳ್ತಾ ಇದ್ದಾರೆ, ಮುಖದ ವಿಶೇಷಣವನ್ನ ಹೇಳ್ತಾ ಇದ್ದಾರೆ. ಸೊ ಯಾವುದಕ್ಕೆ ಕಂಪೇರ್ ಮಾಡ್ತಾ ಇದ್ದಾರೆ, ಕಮಲಕ್ಕೆ ಕಂಪೇರ್ ಮಾಡ್ತಿದ್ದಾರೆ. ಸೊ ಇನ್ನೊಂದು ನೋಡಿ ಇಲ್ಲಿ ಹೆಜ್ಜೇನು ಅಂತ ಇದೆ. ಸೊ ಅದು ಹೆಚ್ಚೇನು ಆಗ್ಬಿಟ್ಟಿದೆ, ಹೆಜ್ಜೇನು. ಸೊ ಹೆಜ್ಜೇನು ಅಂತ ಬಂದಾಗ ಹಿರಿದು ಪ್ಲಸ್ ಜೇನು, ಹೆಜ್ಜೇನು. ಜೇನು ಯಾವ ರೀತಿ ಇದೆ, ಹಿರಿದಾಗಿದೆ, ಬಹಳ ದೊಡ್ಡದಾಗಿದೆ. ಸೊ ಹಾಗೇನೆ ಹೆಮ್ಮರ, ಹಿರಿದು ಪ್ಲಸ್ ಮರ, ಹೆಮ್ಮರ. ಸೊ ಇಲ್ಲಿ ಮರವನ್ನ ಬಹಳ ದೊಡ್ಡದಾಗಿ ಪೋರ್ಟ್ರೇ ಮಾಡ್ತಾ ಇದ್ದಾರೆ, ದೊಡ್ಡದಾಗಿ ಅದರ ಕ್ವಾಲಿಟಿನ ಹೇಳ್ತಿದ್ದಾರೆ. ಸೊ ವಿಶೇಷಣ ಮತ್ತೆ ವಿಶೇಷ ಅಂತ ಬಂದಾಗ ಅದನ್ನು ನಾವೇನಂತ ಹೇಳಬೇಕಾಗುತ್ತೆ, ಕರ್ಮಧಾರೆಯ ಸಮಾಸ ಅಂತ ಹೇಳಬೇಕಾಗುತ್ತೆ. ಸೊ ನೋಡಿ ಇಲ್ಲಿ ಇದೆಲ್ಲವೂ ಕೂಡ ಏನು ನೋಡಿ, ಹೆಮ್ಮರ ಅಂತ ಹೇಳಿದೆ, ಹಿರಿದು ಪ್ಲಸ್ ಮರ ಹೆಮ್ಮರ. ಬೆಳ್ಮುಗಿಲು, ಮುಗಿಲು ಪ್ಲಸ್ ಬಿಳಿಯ, ಬಿಳಿಯ ಪ್ಲಸ್ ಮುಗಿಲು ಬೆಳ್ಮುಗಿಲು. ಹೆಬ್ಬಾಗಿಲು, ಹಿರಿದು ಪ್ಲಸ್ ಬಾಗಿಲು ಹೆಬ್ಬಾಗಿಲು ಅಂತ. ಸೊ ಯಾವುದೇ ಒಂದು ಏನು ವಿಚಾರವನ್ನ ಹಿಡ್ಕೊಂಡು ಅದರ ಒಂದು ಕ್ವಾಲಿಟಿಯನ್ನ ಎಕ್ಸ್ಪ್ರೆಸ್ ಮಾಡೋದನ್ನು ನಾವು ಕರ್ಮಧಾರೆಯ ಸಮಾಸ ಅಂತ ಹೇಳಿ ಕರಿತೀವಿ ಅನ್ನೋದು. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ ಅಂಶಿ ಸಮಾಸ.
ಸೊ ಮೂರನೇದು ಅಂಶಿ ಸಮಾಸ. ಅಂಶಿ ಸಮಾಸ ಅಂತ ಹೇಳಿದ್ರೆ ಪೂರ್ವ ಮತ್ತೆ ಉತ್ತರ ಪದಗಳು ಅಂಶ ಮತ್ತು ಅಂಶಿ ಭಾವದಿಂದ ಸೇರಿದ್ರೆ ಅದನ್ನ ನಾವು ಅಂಶಿ ಸಮಾಸ ಅಂತ ಹೇಳಿ ಕರಿತೀವಿ ಅಂತ. ಸೊ ಏನಿದು ಈ ತರ ಕೊಟ್ಬಿಟ್ಟಿದ್ದಾರೆ ಎಕ್ಸ್ಪ್ಲನೇಷನ್ ಹೇಗೆ ಅಂತ. ಸೊ ನೋಡಿ ಇಲ್ಲಿ ನಾಲಿಗೆಯ ತುದಿ, ತುದಿ ನಾಲಿಗೆ, ಹಾಗೇನೆ ಕೆಳದುಟಿ ತುಟಿಯ ಕೆಳಗೆ, ತುಟಿಯ ಕೆಳಗೆ, ಇನ್ನು ಒಳಮೈ ಅಂದ್ರೆ ಮೈಯ ಒಳಗೆ. ಸೊ ಈ ಮೇಲಿನ ಉದಾಹರಣೆಗಳಲ್ಲಿ ಏನಿದೆ ಅಲ್ಲ, ನಾಲಿಗೆಯ ಒಂದು ಭಾಗವನ್ನ ಏನ್ ಮಾಡಿದ್ದಾರೆ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ತುದಿ ನಾಲಿಗೆ, ಈಗ ನಾಲಿಗೆ ಅದು ಒಂದು ಮೇನ್ ಕಂಟೆಂಟ್. ಸೊ ನಾಲಿಗೆಯಲ್ಲಿ ಬರ್ತಕ್ಕಂಥದ್ದು ತುದಿ, ತುದಿ ನಾಲಿಗೆ, ನಾಲಿಗೆಯ ಒಂದು ಭಾಗವನ್ನ ಮಾತ್ರ ಇಲ್ಲಿ ಏನ್ ಮಾಡಿದ್ದಾರೆ, ಉಲ್ಲೇಖ ಮಾಡಿದ್ದಾರೆ. ಹಾಗೇನೆ ಇನ್ನೊಂದು ಉದಾಹರಣೆ ನೋಡಿ, ಇಲ್ಲಿ ಕೆಳದುಟಿ ಅಂತ ಇದೆ ಅಲ್ವಾ. ಸೊ ಇಲ್ಲಿ ತುಟಿಯ ಒಂದು ಭಾಗವನ್ನ ಇಲ್ಲಿ ಹೇಳಿರುವಂಥದ್ದು, ಕೆಳದುಟಿ ತುಟಿಯ ಕೆಳಗಡೆ ಅಂತ. ಸೊ ಇಲ್ಲಿ ತುದಿ ಮತ್ತೆ ಕೆಳಗಡೆ ಅನ್ನೋದು ಅಂಶ ಆಗುತ್ತೆ, ಆಯ್ತಾ. ಇಲ್ಲಿ ನೋಡಿ, ಇಲ್ಲಿ ತುದಿ ಮತ್ತೆ ಈ ಕೆಳಗಡೆ ಅನ್ನೋದೇನಾಗುತ್ತೆ, ಅಂಶ ಆಗುತ್ತೆ. ನಾಲಿಗೆ ಮತ್ತೆ ತುಟಿ ಅನ್ನೋದೇನಾಗುತ್ತೆ ಇಲ್ಲಿ ಅಂಶಿಗಳಾಗುತ್ತೆ. ಅಂದ್ರೆ ಪೂರ್ವ ಪದದಲ್ಲಿ ಬರ್ತಕ್ಕಂಥದ್ದು ಅಂಶಗಳಾಗುತ್ತೆ, ಉತ್ತರ ಪದದಲ್ಲಿ ಬರ್ತಕ್ಕಂತಹ ತುದಿ ಮತ್ತೆ ಕೆಳಗೆ ಅನ್ನೋದು ಏನಾಗುತ್ತೆ ಇಲ್ಲಿ ಅಂಶ ಆಗತ್ತೆ ಅನ್ನೋದು. ಸೊ ಇದು ಅಂಶಿ ಸಮಾಸ, ಓಕೆನಾ. ನೆಕ್ಸ್ಟ್ ದ್ವಿಗು ಸಮಾಸ. ಸೊ ದ್ವಿಗು ಸಮಾಸ ಯಾವ ರೀತಿ ಅಂದ್ರೆ, ದ್ವಿಗು ಸಮಾಸ ಅಂತ ಬಂದಾಗ ಇದನ್ನ ಬಹಳ ಬೇಗ ಐಡೆಂಟಿಫೈ ಮಾಡ್ಬಿಡ್ಬೋದು. ಹೇಗೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಪೂರ್ವ ಪದವು ಸಂಖ್ಯಾ ಸೂಚಕವಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿ ಆಗ್ತಕ್ಕಂತಹ ಒಂದು ಸಮಾಸನೆ ದ್ವಿಗು ಸಮಾಸ. ಸೊ ನಮ್ಗೆ ಇಲ್ಲಿ ಪ್ರತಿಯೊಂದು ಸಮಾಸಗಳನ್ನ ನಾವು ಹೇಳ್ಬೇಕಾದ್ರೆ ಇಲ್ಲಿ ಮೇನ್ ಆಗಿ ಬರ್ತಾ ಇರುವಂತದ್ದು ಏನು, ಪೂರ್ವ ಪದ ಉತ್ತರ ಪದ, ಪೂರ್ವ ಪದ ಅಂಡ್ ಉತ್ತರ ಪದ. ಸೊ ನಮಗೆ ಅದೇ ಕನ್ಫ್ಯೂಷನ್ ಆಗುತ್ತಲ್ವಾ. ಸೊ ಪೂರ್ವ ಪದ ಯಾವ್ದಿದೆ, ಉತ್ತರ ಪದ ಯಾವ್ದಿದೆ, ಪೂರ್ವ ಪದದಲ್ಲಿ ಸಂಖ್ಯೆ ಅಂತ ಕೊಟ್ಟಿದ್ದಾರೆ, ಎಷ್ಟು ಸಂಖ್ಯೆ ಇದೆ, ಏನಿದೆ. ಸೊ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸಂಧಿನೇ ಆಗ್ಲಿ ಸಮಾಸನೇ ಆಗ್ಲಿ ಒಂದು ಪದವನ್ನ ಬಿಡಿಸಿದಾಗ ಅಲ್ಲಿ ಫಸ್ಟ್ ಬರುತ್ತಲ್ಲ ಪದ, ಅದನ್ನ ನಾವು ಪೂರ್ವ ಪದ ಅಂತ ಹೇಳ್ತೀವಿ. ಪ್ಲಸ್ನ ನಂತರ ಬರೋದು ಉತ್ತರ ಪದ. ಕ್ಲಿಯರ್? ಓಕೆ, ಇಲ್ಲಿ ನೋಡಿ, ಇಲ್ಲಿ ಪೂರ್ವ ಪದದ ಸಂಖ್ಯಾವಾಚಕ, ಪೂರ್ವ ಪದದಲ್ಲಿ ಸಂಖ್ಯಾವಾಚಕ ಆಗಿರುತ್ತೆ, ಅಂದ್ರೆ ಸಂಖ್ಯೆಯಿಂದ ಕೂಡಿರುತ್ತೆ. 1 2 3 4 5, ಸೊ ಈ ತರ ಸಂಖ್ಯೆಗಳಿಂದ ಕೂಡಿರುತ್ತೆ. ಅಂಡ್ ಉತ್ತರ ಪದ ಏನಿದೆ ಅಲ್ಲ ನಾಮಪದದ ಜೊತೆಗೆ ಸೇರ್ಕೊಂಡಿರುತ್ತೆ ಅನ್ನೋದು. ಸೊ ನೋಡೋಣ ಈಗ ಎಕ್ಸಾಂಪಲ್ಲು. ಇಲ್ಲಿ ಒಗ್ಗಟ್ಟು ಅಂತ ಇದೆ ಅಲ್ವಾ. ಸೊ ಒಗ್ಗಟ್ಟು ಅಂತಂದ್ರೆ ಅದನ್ನ ಬಿಡಿಸಿದಾಗ 1 ಪ್ಲಸ್ ಕಟ್ಟು. ಸೊ 1 ಅನ್ನೋದು ಇಲ್ಲಿ ಏನಾಗುತ್ತೆ, ಪೂರ್ವ ಪದ ಆಗುತ್ತೆ. ಪೂರ್ವ ಪದ ಏನಿದೆ ಸಂಖ್ಯಾವಾಚಕದಿಂದ ಕೂಡಿದೆ. ಅಂಡ್ ಕಟ್ಟು ಅನ್ನೋದು ಇಲ್ಲಿ ಏನಿದೆ ನಾಮಪದ. ಸೊ ಪೂರ್ವ ಪದ ಸಂಖ್ಯಾವಾಚಕ ಮತ್ತೆ ಉತ್ತರ ಪದ ನಾಮಪದದ ಜೊತೆಗೆ ಸೇರಿ ಆಗ್ತಕ್ಕಂಥದ್ದೇ ದ್ವಿಗು ಸಮಾಸ. ಅಂಡ್ ಇನ್ನೊಂದು ನೋಡಿ, ಇಲ್ಲಿ ಇಮ್ಮಡಿ ಅಂತ ಇದೆ. ಸೊ ಇಮ್ಮಡಿ ಅಂತ ಹೇಳಿದ್ರೆ 2 ಪ್ಲಸ್ ಮಡಿ, ಇಮ್ಮಡಿ. ಸೊ 2 ಅನ್ನೋದು ಏನು ಸಂಖ್ಯೆಯನ್ನ ಸೂಚಿಸುತ್ತೆ. ಸೊ ಅದೇ ತರ ಸಪ್ತಸ್ವರ, ಸಪ್ತ ಪ್ಲಸ್ ಸ್ವರ, ಸಪ್ತ ಅಂದ್ರೆ 7. ಆಮೇಲೆ ಷಟ್ಕೋನ, ಷಟ್ಕೋನ, ಸೊ ಅದು ಕೂಡ ಏನಾಗುತ್ತೆ ದ್ವಿಗು ಸಮಾಸಕ್ಕೆ ನಮಗೆ ಉದಾಹರಣೆ ಆಗುವಂಥದ್ದು. ಸೊ ಈ ರೀತಿ ನಂಬರ್ ಸಂಖ್ಯೆ ಮತ್ತೆ ನಾಮಪದ ಸೇರಿ ಆಗ್ತಕ್ಕಂಥದ್ದನ್ನು ನಾವು ದ್ವಿಗು ಸಮಾಸ ಅಂತ ಹೇಳಿ ಕರಿತೀವಿ.
ನೆಕ್ಸ್ಟು ಐದನೇ ಒಂದು ಸಮಾಸ ದ್ವಂದ್ವ ಸಮಾಸ. ಸೊ ದ್ವಂದ್ವ ಸಮಾಸ ಅಂದ್ರೇನು? ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸ ಆದಾಗ ಎಲ್ಲ ಪದಗಳ ಅರ್ಥಗಳು ಪ್ರಧಾನವಾಗಿದ್ರೆ ಆ ಪದವನ್ನು ನಾವೇನಂತ ಹೇಳಿ ಕರಿತೀವಿ? ದ್ವಂದ್ವ ಸಮಾಸ. ಅಥವಾ ಅಂದ್ರೆ ಇಲ್ಲಿ ಸಮಾಸ ಆಗ್ಬೇಕಾದ್ರೆ ಏನು, ಒಂದ್ ಎರಡಕ್ಕಿಂತ ಹೆಚ್ಚು ಪದಗಳು ಬೇಕಾಗುತ್ತೆ, ಎರಡು ಅಥವಾ ಅದಕ್ಕಿಂತ ಹೆಚ್ಚು ಪದಗಳು. ಸೊ ಆ ಎಲ್ಲಾ ಪದಗಳು ಏನಾಗುತ್ತೆ? ನಾಮಪದಗಳು. ನಾಮಪದಗಳು ಸೇರಿ ಸಮಾಸ ಆಗಬೇಕಾದ್ರೆ ಆ ನಾಮಪದಗಳ ಅರ್ಥ ಏನಾಗಿರ್ಬೇಕು? ಪ್ರಧಾನವಾಗಿರ್ಬೇಕು. ಸೊ ಆ ಒಂದು ಸಂದರ್ಭದಲ್ಲಿ ಅಂತಹ ಒಂದು ಪದಗಳನ್ನ ನಾವು ದ್ವಂದ್ವ ಸಮಾಸ ಅಂತ ಹೇಳಿ ಕರಿತೀವಿ ಅಂತ. ಓಕೆನಾ? ಸೊ ಇಲ್ಲಿ ಉದಾಹರಣೆಗೆ ನೋಡಿ, ಇಲ್ಲಿ ಗಿಡ ಮರ ಅಂತ ಇದೆ. ಗಿಡ ಮರ ಅಂತ ಬಂದಾಗ ನಾವು ಅದು ಇಲ್ಲಿ ಎರಡು ವರ್ಡ್ ಇದೆ, ಒಂದೇ ಪದದಲ್ಲಿ ಎರಡು ಪದಗಳಿರೋದ್ರಿಂದ ನಾವು ಅದನ್ನ ಹೇಗೆ ಬರಿತೀವಿ? ಗಿಡವು ಮರವು. ಸೊ ಇದು ಗಿಡ ಅನ್ನೋದು ನಾಮಪದ, ಮರ ಅನ್ನೋದು ನಾಮಪದ. ಇದರಲ್ಲಿ ಪೂರ್ವ ಮತ್ತು ಉತ್ತರ ಪದಗಳ ಎರಡರ ಅರ್ಥ ಕೂಡ ಏನಾಗಿದೆ ಇಲ್ಲಿ ಪ್ರಧಾನವಾಗಿದೆ, ಎಲ್ಲೂ ಕೂಡ ಅರ್ಥ ಕೆಟ್ಟಿಲ್ಲ. ಗಿಡವು ಮರವು ಅನ್ನೋದು. ಸೊ ಇಲ್ಲಿ ಕಸ ಕಡ್ಡಿ ಅಂತ ಇದೆ, ಕಸವು ಕಡ್ಡಿಯು. ರಾಮ ಲಕ್ಷ್ಮಣ ಅಂತ ಇದೆ, ರಾಮನು ಲಕ್ಷ್ಮಣನು. ಸೊ ಇದೆರಡು ಕೂಡ ಏನಾಗಿದೆ? ನಾಮಪದ ಆಗಿರೋದ್ರಿಂದ ಈ ಪದಗಳ ಅರ್ಥ ಎಲ್ಲೂ ಕೂಡ ಕೆಟ್ಟಿಲ್ಲ. ಸೊ ಹಾಗಾಗಿ ಇದನ್ನ ನಾವೇನಂತ ಹೇಳಿ ಕರಿತೀವಿ? ದ್ವಂದ್ವ ಸಮಾಸ ಅಂತ ಹೇಳಿ ಕರೆಯುವಂಥದ್ದು. ಅಂಡ್ ನೆಕ್ಸ್ಟ್ ಬಹುರ್ವೀಹಿ ಸಮಾಸ. ಸೊ ಬಹುರ್ವೀಹಿ ಸಮಾಸ ಅಂದ್ರೆ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸ ಆದಾಗ ಬೇರೊಂದು ಪದದ ಅರ್ಥವು ಪ್ರಧಾನವಾಗುಳ್ಳ ಸಮಾಸಕ್ಕೆ ಬಹುರ್ವೀಹಿ ಸಮಾಸ ಅಂತ ಹೇಳಿ ಕರೀತಾರೆ. ಅಂತಂದ್ರೆ ಎರಡು ಅಥವಾ ಅನೇಕ, ಎರಡಕ್ಕಿಂತ ಹೆಚ್ಚಿನ ಪದಗಳು ಸೇರಿ ಸಮಾಸ ಆಗಬೇಕಾದ್ರೆ ಬೇರೆ ಪದದ ಅರ್ಥ ಇಲ್ಲಿ ಪ್ರಧಾನವಾಗಿದ್ರೆ ಅಂತಹ ಸಮಾಸಕ್ಕೆ ನಾವು ಬಹುರ್ವೀಹಿ ಸಮಾಸ ಅಂತ ಹೇಳಿ ಕರಿತೀವಿ ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ಕೆಂಗಣ್ಣ ಅಂತ ಇದೆ. ಕೆಂಗಣ್ಣ ಅಂತ ಏನಕ್ಕೆ ಹೇಳ್ತೀವಿ? ಕೆಂಪಾದ ಕಣ್ಣು ಉಳ್ಳವನಿಗೆ ನಾವು ಕೆಂಗಣ್ಣ ಅಂತ ಹೇಳಿ ಕರಿತೀವಿ ಅಂತ. ಸೊ ಇಲ್ಲಿ ಎರಡನೇದು ನೋಡಿ, ಇಲ್ಲಿ ಚಕ್ರಪಾಣಿ. ಚಕ್ರಪಾಣಿ ಅಂತಂದ್ರೆ ಚಕ್ರವನ್ನು ಪಾಣಿಯಲ್ಲಿ ಉಳ್ಳವನಿಗೆ ನಾವು ಚಕ್ರಪಾಣಿ ಅಂತ ಹೇಳಿ ಕರಿತೀವಿ. ಸೊ ಈ ರೀತಿ ಪದಗಳನ್ನ, ಈ ರೀತಿಯಾಗಿರ್ತಕ್ಕಂತಹ ಒಂದು ಸಮಾಸವನ್ನು ನಾವು ಬಹುರ್ವಿಹಿ ಸಮಾಸ ಅಂತ ಹೇಳಿ ಕರಿತೀವಿ ಅಂತ. ಸೊ ಕರಿಮುಖ, ಕರಿಯನ್ನು ಮುಖವಾಗಿ ಉಳ್ಳವನು, ಇದನ್ನ ನಾವು ಬಹುರ್ವಿಹಿ ಸಮಾಸ ಅಂತ ಹೇಳಿ ಕರೆಯುವಂಥದ್ದು. ಸೊ ಇದು ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ ಬಹುರ್ವಿಹಿ ಸಮಾಸ. ಅಂಡ್ ನೆಕ್ಸ್ಟು ಕ್ರಿಯಾ ಸಮಾಸ. ಏಳನೇ ಒಂದು ಸಮಾಸ ಕ್ರಿಯಾ ಸಮಾಸ. ಸೊ ಕ್ರಿಯಾ ಸಮಾಸ ಅಂತ ಬಂದಾಗ ಉತ್ತರ ಪದ ಕ್ರಿಯಾ ಸೂಚಕವಾಗಿದ್ರೆ ಅದು ಕ್ರಿಯಾ ಸಮಾಸ ಆಗಿರುತ್ತೆ ಅಂತ. ಸೊ ಕ್ರಿಯೆ ಅಂತಂದ್ರೆ ಏನು? ಅಲ್ಲಿ ಏನೋ ಒಂದು ಕೆಲಸ ಆಗ್ತಾ ಇದೆ, ಏನೋ ಒಂದು ಮಾಡ್ತಾ ಇದ್ದಾರೆ, ಏನೋ ಒಂದು ಹೇಳ್ತಾ ಇದ್ದಾರೆ, ಕ್ರಿಯೆ, ಕಾರ್ಯ. ಸೊ ಅದನ್ನ ಇಂಡಿಕೇಟ್ ಮಾಡೋದನ್ನ ನಾವು ಕ್ರಿಯಾ ಸಮಾಸ ಅಂತ ಹೇಳಿ ಕರಿತೀವಿ ಅಂತ. ಓಕೆನಾ? ಸೊ ಇಲ್ಲಿ ನೋಡಿ, ಇಲ್ಲಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಅಂತ ಬಂದಾಗ ಮುದ್ದು ಮಾಡು, ಮುದ್ದನ್ನು ಮಾಡು. ಮಾಡು ಅನ್ನೋ ಅಲ್ಲಿ ಏನೋ ಒಂದು ಕ್ರಿಯೆ ಆಗ್ತಾ ಇದೆ, ಮಾಡ್ತಾ ಇದ್ದಾರೆ, ಮಾಡಿದ್ದಾನೆ, ಮಾಡಬೇಕು. ಸೊ ಇದೆಲ್ಲ ಏನಾಗುತ್ತೆ? ಕ್ರಿಯೆಯನ್ನ ಸೂಚಿಸುತ್ತಲ್ಲ. ಸೊ ಇದಕ್ಕೆ ನಾವು ಕ್ರಿಯಾ ಸಮಾಸ ಅಂತ ಹೇಳಿ ಕರಿತೀವಿ. ಕಣ್ದೆರೆ, ಕಣ್ಣನ್ನು ತೆರೆ, ಕಣ್ಣನ್ನ ಓಪನ್ ಮಾಡ್ತಾ ಇದ್ದಾರೆ, ಓಪನ್ ಆಗ್ತಿದೆ. ಸೊ ಈ ತರ. ಅಂಡ್ my ದಡವಿ, ಮೈಯನ್ನು ಪ್ಲಸ್ ತಡವಿ. ಸೊ ಇದೆಲ್ಲ ಏನಾಗುತ್ತೆ ಅಂದರೆ ಕ್ರಿಯಾ ಸಮಾಸಕ್ಕೆ ಎಕ್ಸಾಂಪಲ್ ಆಗಿ ನಾವು ಹೇಳ್ಬೋದು. ಆ್ಯಂಡ್ ಎಂಟನೇ ಒಂದು ಸಮಾಸ ಗಮಕ ಸಮಾಸ. ಸೊ ಗಮಕ ಸಮಾಸ ಅಂತ ಬಂದಾಗ ಪೂರ್ವ ಪದವು ಸರ್ವನಾಮ ಮತ್ತು ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರ ಪದ ನಾಮಪದವಾಗಿದ್ದರೆ ಅದನ್ನು ಗಮಕ ಸಮಾಸ ಅಂತ ಹೇಳಿ ಕರಿತೀವಿ ಅಂತ, ಓಕೆನಾ? ಸೊ ನೋಡಿ, ಇಲ್ಲಿ ಪೂರ್ವ ಪದ ಸರ್ವನಾಮ ಅಥವಾ ಕೃದಂತಗಳಲ್ಲಿ ಒಂದಾಗಿರಬೇಕು, ಮತ್ತೆ ಉತ್ತರ ಪದ ನಾಮಪದ ಆಗಿರಬೇಕು. ಅದನ್ನು ನಾವೇನಂತ ಹೇಳಿ ಕರಿತೀವಿ? ಗಮಕ ಸಮಾಸ ಅಂತ ಹೇಳಿ ಕರಿತೀವಿ. ಸೊ ಉದಾಹರಣೆ ಮೂಲಕ ನಿಮಗೆ ಅರ್ಥ ಮಾಡಿಸೋದೇ ಆದರೆ, ಸೊ ಇಲ್ಲಿ ನೋಡಿ, ಇಲ್ಲಿ ಫಸ್ಟು ಈ ಮುದುಕ ಅಂತ ಇದೆ, ಆಯ್ತಾ? ಸೊ ಈ ಮುದುಕ ಇದನ್ನು ನಾವು ಹೆಂಗೆ ಬಿಡಿಸಿ ಬರೆಯೋದು? ಈ ಮುದುಕ ಅಂತ ಇದೆ, ಈ ಪ್ಲಸ್ ಮುದುಕ ಅಂತ ಬರಿತೀವಾ? ನೋ. ಈ ಮುದುಕ ಅಂದರೆ ಇವನು ಪ್ಲಸ್ ಮುದುಕ, ಸರ್ವನಾಮನೂ ಇದೆ ಮತ್ತು ಕೃದಂತಾವ್ಯಯನೂ ಸಹ ಇದೆ ಅಲ್ವಾ? ಸೊ ಇದು ಮುದುಕ ಅನ್ನೋದು ಏನಾಗಿದೆ ಇಲ್ಲಿ? ನಾಮಪದ. ಇಲ್ಲಿ ನೋಡಿ, ಉತ್ತರ ಪದ ನಾಮಪದ. ಸೊ ಇವನು ಅನ್ನೋದು ಇಲ್ಲಿ ಪೂರ್ವ ಪದ, ಇದೇನಾಗಿದೆ? ಸರ್ವನಾಮ ಪ್ಲಸ್ ಕೃದಂತ, ಸಾರಿ ಸರ್ವನಾಮ, ಆಯ್ತಾ? ಸೊ ನೆಕ್ಸ್ಟ್ ಉತ್ತರ ಪದ ನಾಮಪದ, ಮುದುಕ ಅನ್ನೋದು ಏನು ಒಂದು ನಾಮಪದ ಆಗಿರುವಂಥದ್ದು. ಸೊ ಈ ಮುದುಕ, ಇವನು ಪ್ಲಸ್ ಮುದುಕ, ಇದು ಗಮಕ ಸಮಾಸ. ಆ್ಯಂಡ್ ಎರಡನೇ ಒಂದು ಆ ಪ್ರಾಣಿಗಳು, ಅವು ಪ್ಲಸ್ ಪ್ರಾಣಿಗಳು, ಆ ಪ್ರಾಣಿಗಳು, ಇದು ಏನು ಪ್ರಾಣಿ ಅನ್ನೋದು ಕೂಡ ಒಂದು ನಾಮಪದ ಆಗುತ್ತೆ. ಸೊ ನೆಕ್ಸ್ಟು ಮಾಡಿದಡುಗೆ, ಮಾಡಿದುದು ಪ್ಲಸ್ ಅಡುಗೆ, ಮಾಡಿದಡುಗೆ, ಇದು ಕೂಡ ಗಮಕ ಸಮಾಸಕ್ಕೆ ಉದಾಹರಣೆ. ಆ್ಯಂಡ್ ನೆಕ್ಸ್ಟು ಬಾಡಿದ ಹೂವು, ಬಾಡಿದುದು ಪ್ಲಸ್ ಹೂವು, ಬಾಡಿದ ಹೂವು. ಉಡುದಾರ, ಉಡುವುದು ಪ್ಲಸ್ ದಾರ, ಉಡುದಾರ. ಸೊ ಇದೇನು ಗಮಕ ಸಮಾಸಕ್ಕೆ ನಾವು ಉದಾಹರಣೆಗೆ ಕೊಡ್ಬೋದು. ಸೊ ಮೊದಲಿಗೆ ನಾವು ಯಾವುದೇ ಒಂದು ಸಮಾಸವನ್ನು ಕಂಡುಹಿಡಿಬೇಕು ಅಂತ ಹೇಳಿದ್ರೆ, ಇದು ಗಮಕ ಸಮಾಸ, ಇದು ಬಹುವ್ರೀಹಿ ಸಮಾಸ, ಇದು ತತ್ಪುರುಷ ಸಮಾಸ ಅಂದ್ರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ತತ್ಪುರುಷ ಸಮಾಸ ಅಂದ್ರೆ ಏನು ಅನ್ನೋದನ್ನ ನಾವು ಫಸ್ಟ್ ತಿಳ್ಕೊಬೇಕಾಗುತ್ತೆ. ತತ್ಪುರುಷ ಸಮಾಸ ಅಂದ್ರೆ ಏನು, ಅಂಶಿ ಸಮಾಸ ಅಂದ್ರೆ ಏನು, ದ್ವಂದ್ವ ಸಮಾಸ ಅಂದ್ರೆ ಏನು, ಅವುಗಳ ಒಂದು ಡೆಫಿನೇಷನ್ ನಮಗೆ ಗೊತ್ತಾಗ್ಬಿಡ್ತು ಅಂತ ಹೇಳಿದ್ರೆ ಸೊ ಈಸಿಯಾಗಿ ಸಮಾಸಗಳನ್ನು ನಾವು ಐಡೆಂಟಿಫೈ ಮಾಡ್ತಾ ಹೋಗ್ಬೋದು. ಸೊ ನೆಕ್ಸ್ಟು ಏನು, ಇನ್ನು ಐದೇ ದಿನ ಇರೋದ್ರಿಂದ ಈ ವಿಡಿಯೋ ಮೇ ಬಿ ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಏನು ಕನ್ನಡ ಬೋಧನಾಶಾಸ್ತ್ರ ಮತ್ತು ವ್ಯಾಕರಣ ಅಂತ ಬಂದಾಗ ಖಂಡಿತವಾಗ್ಲೂ ಕೂಡ ಸಂಧಿಗಳು ಮತ್ತು ಸಮಾಸ, ವಿಭಕ್ತಿ ಪ್ರತ್ಯಯದ ಬಗ್ಗೆ ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.